ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದೊಳ್ಳೆ ಹೋಮ್ ಮೇಡ್ ಪಿಜ್ಜಾವನ್ನು ತಂದಿದ್ದೀನಿ. ಅದು ತುಂಬಾ ಚೆನ್ನಾಗಿರೋ ಹಾಗೆ ಪನ್ನೀರಿನ ಫಿಲ್ಲಿಂಗ್ ಕೂಡ ಇದರಲ್ಲಿ ಬರುತ್ತೆ. ಇದನ್ನು ಕ್ರಸ್ಟ್ ಪಿಜ್ಜಾ ಅಂತ ಕರೀತಾರೆ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಯಾಕಂದರೆ ನಾನು ಆ ಪಿಜ್ಜಾ ಮೇಲೆ ಸಾಸ್ ಏನು ಹಾಕ್ತೀವಿ ಆ ರೆಡ್ ಕಲರ್ದು, ಅದನ್ನು ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಪ್ಯಾನ್ ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ. ಅದರಲ್ಲಿ ಒಂದು 2 ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಮಧ್ಯದಿಂದ ಒಂದು 2ರಿಂದ 3 ಟೊಮೆಟೊನ ಹಾಕಿದ್ದೀನಿ. ಒಂದು 4 ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಇದು ರೆಡ್ ಚಿಲ್ಲಿ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಅಥವಾ ಕಾಶ್ಮೀರಿ ರೆಡ್ ಚಿಲ್ಲಿ ಬರುತ್ತಲ್ಲ, ಅದನ್ನು ಬೇಕಾದರೂ ಇಲ್ಲಿ ನೀವು ಹಾಕ್ಬೋದು. ಹಾಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಇದನ್ನು ಮುಚ್ಚಿ ಬಾಡಿಸ್ಕೊಳ್ಳೋಣ. ಇದಾದಮೇಲೆ ನೋಡಿ ಈ ಥರ ಆಗಿದೆ. ಇವಾಗ ಇದರ ಟೊಮೆಟೊ ಮೇಲಿನ ಸಿಪ್ಪೆ ಇದೆಯಲ್ಲ, ಅದನ್ನು ನಾವಿವಾಗ ರಿಮೂವ್ ಮಾಡ್ಕೊಳ್ಳೋಣ. ಅದಿದ್ದರೆ ಅದು ಸಾಸ್ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಇದು ಟೊಮೆಟೊ ಸಿಪ್ಪೆ ಸ್ವಲ್ಪ ಬೆಂದರೆ ಸಾಕು, ಇದು ಸಿಪ್ಪೆ ಆಚೆ ಹಾಗೆ ಬಂದುಬಿಡುತ್ತೆ. ಇದನ್ನೆಲ್ಲ ರಿಮೂವ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಬಿದರೆ ನಮ್ಮ ಸಾಸ್ ರೆಡಿ ಆಗುತ್ತೆ. ಇದನ್ನು ಪಿಜ್ಜಾ ಮೇಲೆ ಹಾಕೋಕ್ಕೋಸ್ಕರ ಯೂಸ್ ಮಾಡುವಂತಹ ಒಂದು ಸಾಸ್. ಇದೆಲ್ಲ ಸಿಪ್ಪೆನ ತೆಗಿತಾ ಇದ್ದೀನಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಮತ್ತು ಅದೇ ಪ್ಯಾನನ್ನು ಇಟ್ಟಿದ್ದೀನಿ ನಾನು. ಇವಾಗ ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲನ್ನು ಹಾಕ್ಕೊಂಡು ಒಂದು ಫಿಲ್ಲಿಂಗನ್ನು ಮಾಡಬೇಕಾಗಿದೆ. ಇಲ್ಲಿ ನೋಡಿ, ಪನ್ನೀರ್ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಈರುಳ್ಳಿ ಹಾಗೆ ಕ್ಯಾರೆಟ್ ಇದೆಲ್ಲ ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಇಷ್ಟವಾಗಿರುವಂಥ ತರಕಾರಿಗಳನ್ನ ಇಲ್ಲಿ ನೀವು ಬಳಸ್ಬೋದು. ಕ್ಯಾಬೇಜ್ ಅಥವಾ ಮಟರ್ ಈ ಥರ ಯಾವುದಾದ್ರೂ ತರಕಾರಿ ಬೇರೆ ಇದ್ದರೆ ಅದನ್ನು ಸಹ ಇಲ್ಲಿ ನೀವು ಬಳಸ್ಬೋದು. ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಕ್ಯಾರೆಟ್ ಒಂದು ಅರ್ಧ ಅರ್ಧ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ಇವಾಗ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದು ಫಿಲ್ಲಿಂಗ್ ಮಾಡೋಕ್ಕೋಸ್ಕರ ಪಿಜ್ಜಾದಲ್ಲಿ ಒಂದು 1/4 ಚಮಚದಷ್ಟು ಖಾರದ ಪುಡಿ, ಒಂದು 1/4 ಚಮಚದಷ್ಟು ಅರಿಶಿನದ ಪುಡಿ, ಹಾಗೆ ಮನೆಯಲ್ಲೇ ಇರುವಂತಹ ಪದಾರ್ಥಗಳಿಂದ ಈ ಒಂದು ಪಿಜ್ಜಾನ ನೀವು ರೆಡಿ ಮಾಡ್ಬೋದು.
ಇಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಅದನ್ನು ನೀವು ಸ್ಕಿಪ್ ಮಾಡ್ಬೋದು. ಒಂದು ಕಾಲು ಚಮಚದಷ್ಟು ಮಿಕ್ಸ್ ಹರ್ಬ್ನ ಹಾಕ್ತಾಯಿದ್ದೀನಿ. ಅಥವಾ ಆರಿಗ್ಯಾನೋ ಇದ್ರೂ ಸಹ ಆರಿಗ್ಯಾನೋ ಸಹ ನೀವಿಲ್ಲಿ ಹಾಕ್ಬೋದು. ಲಾಸ್ಟಿಗೆ ಪನ್ನೀರನ್ನು ಹಾಕ್ತಾಯಿದ್ದೀನಿ. ಪನ್ನೀರನ್ನ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ನಮ್ಮ ಫಿಲ್ಲಿಂಗ್ ಏನಿದೆ ಅದು ರೆಡಿಯಾಗುತ್ತೆ. ಇದನ್ನು ಸಹ ನಾವು ತಣ್ಣಗೆ ಮಾಡ್ಕೋಬೇಕು. ಹಾಗೆ ಸಾಸ್ ಕೂಡ ತಣ್ಣಗೆ ಮಾಡಿಕೊಂಡು ರುಬ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಒಂದು 2 ಬೌಲಷ್ಟು ನಾನಿಲ್ಲಿ ಮೈದಾ ತೊಗೊಂಡಿದ್ದೀನಿ. ನೀವಿಲ್ಲಿ ಮೈದಾ ಬದಲು ಗೋಧಿ ಹಿಟ್ಟನ್ನು ಸಹ ಬಳಸ್ಬೋದು, ಅಥವಾ ಅರ್ಧ ಗೋಧಿ ಹಿಟ್ಟು ಅರ್ಧ ನೀವು ಮೈದಾವನ್ನು ಬಳಸ್ಬೋದು. ನಾನಿಲ್ಲಿ ಈಸ್ಟನ್ನು ತೊಗೊಂಡಿದ್ದೀನಿ. ಇದು ನೋಡಿ, ಡ್ರೈ ಆ್ಯಕ್ಟಿವ್ ಈಸ್ಟ್, ಇದು ಡ್ರೈ ಈಸ್ಟ್ ಅಂತ ಬರುತ್ತೆ, ಎಲ್ಲ ಕಡೆ ಪನ್ಸಾರಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದನ್ನು ಒಂದು 2 ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲೇ ಒಂದು 2 ಸ್ಪೂನಷ್ಟು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದರ ಬದಲಾಗಿ ನೀವು ಮೊಸರು ಹಾಗೆ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಇದನ್ನು ಸಹ ನೀವು ಬಳಸ್ಬೋದು, ಈಸ್ಟ್ ಇಲ್ಲ ಅಂದರೆ. ಹಾಗೆ ನಾನಿಲ್ಲಿ ಒಂದೆರಡು ಚಮಚದಷ್ಟು ಸಕ್ಕರೆನ ಹಾಕಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಬಿಸಿ ಏನು ಮಾಡ್ಕೊಂಡಿಲ್ಲ, ಬಾಯ್ಲಿಂಗ್ ಥರ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ನಮಗೆ ಕಲಸೋಕೆ ಆಗೋ ಅಷ್ಟು ಬಿಸಿ ಮಾಡಿಕೊಂಡು ಬಿಸಿನೀರಿಂದನೇ ನಾನಿಲ್ಲಿ ಈ ಡೋನ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಸ್ಟ್ ಇಲ್ಲ ಅಂದರೂ ಸಹ ನೀವು ಇದನ್ನು ಮೊಸರು, ಬೇಕಿಂಗ್ ಪೌಡ್ರ್, ಸೋಡಾ ಈ ಮೂರನ್ನು ಮಿಕ್ಸ್ ಮಾಡಿ ಹಾಕಿದರೆ ಆ ಈಸ್ಟ್ ಮಾಡೋ ಕೆಲಸವನ್ನೇ ಅದು ಸಹ ಮಾಡುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ, ಮೇಲಿಂದ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಮಾಡ್ತಾಯಿದ್ದೀನಿ. ಈಸ್ಟ್ ಹಾಕಿದಾಗ ಸ್ವಲ್ಪ ನಮಗೆ ಅಂಟುತ್ತೆ ಕೈಗೆಲ್ಲ. ನೋಡಿ ಇವಾಗ ಯಾವ ಥರ ಆಗಿದೆ ಅಂತ doh. ನೀಟಾಗಿ ಈ ಥರ ಮಾಡಿಕೊಂಡು ಇದನ್ನು ನಾವಿವಾಗ 1 ಅವರ್ಗಳ ಕಾಲ ಇಡಬೇಕು, ರೆಸ್ಟ್ ಆಗೋಕ್ಕೋಸ್ಕರ ಇಡಬೇಕು. ಇದಿವಾಗ ಡಬಲ್ ಆಗುತ್ತೆ ಹಿಟ್ಟು. ಇದನ್ನು ನಾನಿವಾಗ ಈ ಥರ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಡಬಲ್ ಆಗುತ್ತೆ ಹಿಟ್ಟು. ಇನ್ನು ನಾವು ಎಷ್ಟು ಹೊತ್ತು ಇಡ್ತೀವೋ ಅಷ್ಟು ಹೊತ್ತು ಜಾಸ್ತಿಯಾಗಿ ಇದು ಡಬಲ್ ಆಗುತ್ತೆ. ಇದಿವಾಗ ನೋಡಿ ಹಿಟ್ಟು ಡಬಲ್ ಆಗಿದೆ. ಇವಾಗ ನಾನು ಇದನ್ನು ತಗೊಳ್ತಾ ಇದ್ದೀನಿ.
ತಗೊಂಡು ಮತ್ತೊಂದು ಸತಿ ಸ್ವಲ್ಪ ನಾದ್ಕೊಂಡು ಆಮೇಲೆ ಇದರ ಒಂದು 4 ಭಾಗವನ್ನು ಇದನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಫಿಲ್ಲಿಂಗು ಸಾಸ್ ಏನು ಮಾಡಿದ್ದೆ ನಾನದು, ಹಾಗೆ ಪಲ್ಯ ಏನು ಮಾಡಿದ್ದೆ ಪನ್ನೀರಿಂದದು, ಸ್ವಲ್ಪ ಟೊಮೆಟೊ ಹಾಗೆ ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್. ನಾವಿವಾಗ ಹಿಟ್ಟನ್ನು ತಗೊಳ್ಳೋಣ. ತಗೊಂಡು ಇವಾಗ ಇದರಲ್ಲಿ ಒಂದು 3 ಪಿಜ್ಜಾ ಆಗಿದೆ. ಒಂದು ಪಿಜ್ಜಾ ಬಂದು ನಾನು ನಾರ್ಮಲಾಗಿ ಪಿಜ್ಜಾ ಯಾವ ಥರ ಮಾಡ್ತೀವಿ ಅದೇ ರೀತಿಯಾಗಿ ಮಾಡಿದ್ದೀನಿ. ಒಂದೆರಡು ಪಿಜ್ಜಾ ಬಂದು ನಾನು ಆ ಫಿಲ್ಲಿಂಗನ್ನು ಯೂಸ್ ಮಾಡಿ ಕ್ರಸ್ಟ್ ಪಿಜ್ಜಾನ ಮಾಡಿದ್ದೀನಿ. ಒಂದು ಪಿಜ್ಜಾ ನಾರ್ಮಲಾಗಿ ನಾವು ಯಾವ ರೀತಿ ಡೈಲಿ ಮಾಡ್ತೀವಿ ಆ ಥರ ಮಾಡಿದ್ದೀನಿ. ಇಲ್ಲಿ ನಾನು ಇದನ್ನು ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜೋಳದ ಹಿಟ್ಟು ಏನಾದರೂ ಇದ್ದರೆ ಲಟ್ಟಿಸೋಕ್ಕೋಸ್ಕರ ಆ ಜೋಳದ ಹಿಟ್ಟನ್ನು ಯೂಸ್ ಮಾಡಿ. ಅದರಿಂದ ತುಂಬ ಚೆನ್ನಾಗಿ ಡೊಮಿನೋಸ್ ಪಿಜ್ಜಾಗಳಲ್ಲೆಲ್ಲ ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿ ಬರುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗೆ ನಾನು ಸ್ವಲ್ಪ ಮೈದಾವನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಅದಿದ್ದರೆ ಅದನ್ನು ನೀವು ಬಳಸ್ಬೋದು ಇಲ್ಲಿ ಜೋಳದ ಹಿಟ್ಟನ್ನು. ಇವಾಗ ನಾನು ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಾಗೂ ಸಹ ಮಾಡ್ಬೋದು. ದೊಡ್ಡದಾಗಿ ಮಾಡೋದಾದರೆ ನಮ್ಮ ಹತ್ರ ಓವನ್ ಇರಬೇಕು. ಓವನ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಓವನ್ ಇದ್ದರೆ ನೀವು ಓವನಲ್ಲೇ ಮಾಡಿ, ಆವಾಗ ಕಲರ್ ವೈಸ್ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಮೇಲಿಂದ ಕೂಡ ಒಳ್ಳೆ ಕಲರ್ ಬರುತ್ತೆ. ನಾನಿಲ್ಲಿ ಕಡಾಯಿಯಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಅಷ್ಟೊಂದು ಕಲರ್ ಬರೋಲ್ಲ. ಕಡಾಯಿಯಲ್ಲಿ ಮಾಡಿದಾಗ ಅಷ್ಟೊಂದು ಕಲರ್ ಬರೋಲ್ಲ. ಇಲ್ಲಿ ನೋಡಿ, ಮಧ್ಯದಲ್ಲಿ ನಮಗೆ ಜಾಗ ಬೇಕು, ಯಾಕಂದರೆ ನಾವಲ್ಲಿ ಪಿಜ್ಜಾ ಈ ಚೀಸೆಲ್ಲ ಹಾಕಬೇಕು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ನಾನು ರೌಂಡಾಗಿ ಈ ಫಿಲ್ಲಿಂಗನ್ನು ಇವಾಗ ಇಡ್ತಾ ಹೋಗ್ತಾ ಇದ್ದೀನಿ. ಪನ್ನೀರ್ ಹಾಗೆ ಈರುಳ್ಳಿ ಕ್ಯಾಪ್ಸಿಕಮ್ ಏನು ನಾನು ಪಲ್ಯ ಮಾಡಿದ್ದೆ ಅದನ್ನು ಇವಾಗ ನೋಡಿ ರೌಂಡಾಗಿ ಈ ಥರ ಇಡ್ತಾ ಇದ್ದೀನಿ. ಇಟ್ಟು ಇವಾಗ ನೋಡಿ ಈ ಥರ ನಾನು, ಅಥವಾ ಪಿಜ್ಜಾ ಕಟರ್ ಇದ್ದರೂ ಸಹ ಆ ಕಟರಿಂದನೂ ನೀವು ಇಲ್ಲಿ ಇದನ್ನು ಕಟ್ಗಳನ್ನ ಮಾಡ್ಕೋಬೋದು. ಇಲ್ಲಿ ನಾನು ಕಟ್ಟನ್ನು ಮಾಡ್ತಾಯಿದ್ದೀನಿ ಈ ಥರ ಫುಲ್ಲು ರೌಂಡಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿ, ಹಾಗೆ ಅಷ್ಟೇ ಚೆನ್ನಾಗಿ ಬರುತ್ತೆ ಈ ಒಂದು ಪಿಜ್ಜಾ. ಮನೇಲಿ ಆರಾಮಾಗಿ ಮನೆಯಲ್ಲಿ ಇರುವ ವಸ್ತುಗಳಿಂದಲೇ ಈ ಒಂದು ಪಿಜ್ಜಾವನ್ನು ರೆಡಿ ಮಾಡ್ಬೋದು.
ಫಿಲ್ಲಿಂಗಿಗೆ ನೀವು ಕಾರ್ನ್ ಕೂಡ ಹಾಕ್ಬೋದು. ಕಾರ್ನ್ ಇದ್ದರೆ ಪನ್ನೀರ್ ಬದಲಾಗಿ ಕಾರ್ನ್ ಹಾಕ್ಬೋದು, ಇಲ್ಲ ಅಂದರೆ ಚಿಕನ್ ಬೇಕಂದರೆ ಚಿಕನ್ ಕೂಡ ಹಾಕ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪನ್ನೀರಿನ ಬದಲಾಗಿ ಈ ಥರ ಎಲ್ಲ ನಾನು ಕಟ್ ಮಾಡ್ಕೊಂಡಿದ್ದೀನಿ ಫುಲ್ಲು. ಸ್ವಲ್ಪ ನೀವು ಮಧ್ಯಭಾಗಕ್ಕೆ ನೀರನ್ನು ಇದು ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ ಈ ಥರ ನಾನು ಎತ್ತಿ ಈ ಥರ ಇದು ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲು ರೌಂಡಾಗಿ ಆ ಫಿಲ್ಲಿಂಗ್ ಏನಿದೆ ಅದನ್ನು ಸರಿಯಾಗಿ ನಾವು ಸೀಲ್ ಮಾಡಬೇಕು, ಇಲ್ಲಾಂದರೆ ಫಿಲ್ಲಿಂಗ್ ಆಚೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಫಿಲ್ಲಿಂಗನ್ನು ನೀಟಾಗಿ ನಾವು ಸೀಲ್ ಮಾಡಬೇಕು. ಈ ಥರ ನೋಡಿ ಸರಿಯಾಗಿ ಸೀಲ್ ಮಾಡ್ಕೊಳ್ಳಿ. ನಾನು ಚಿಕ್ಕದಾಗಿ ಮಾಡಿದ್ದೀನಿ, ಯಾಕಂದರೆ ಕಡಾಯಿಯಲ್ಲಿ ಇಡೋದ್ರಿಂದ ನಾವು ದೊಡ್ಡದಾಗಿ ಮಾಡಿದ್ರೆ ಆ ರೀತಿಯಾಗಿ ಬರೋದಿಲ್ಲ ಇಡೋಕ್ಕೆ ಕಡಾಯಿಯಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ಓವನ್ ಇದ್ದರೆ ಪರವಾಗಿಲ್ಲ, ನೀವು ದೊಡ್ಡದಾಗಿ ಕೂಡ ಮಾಡ್ಬೋದು ಇದನ್ನು. ಫುಲ್ಲು ಸೀಲ್ ಮಾಡ್ಕೊಂಡಿದ್ದೀನಿ. ಮಧ್ಯಭಾಗದಲ್ಲಿ ಒಂದು ಫೋಕ್ ತಗೊಂಡು ಇದನ್ನೆಲ್ಲ ನೀವು ಇದು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಉಬ್ಬಿ ಬರುತ್ತೆ ಮಧ್ಯಭಾಗ ಕೂಡ. ಈ ಥರ ಫೋಕ್ ತಗೊಂಡು ಈ ಥರ ಇದು ಹಾಕ್ಕೊಳ್ಳಿ, ಆವಾಗ ಇದು ಉಬ್ಬಲ್ಲ. ಇವಾಗ ನಾವು ರೆಡಿ ಮಾಡಿದ್ವಲ್ಲ ಸಾಸು ಟೊಮೆಟೊ, ಅದನ್ನು ಇವಾಗ ಹಾಕ್ಕೊಳ್ಳೋಣ. ಇದರಲ್ಲಿ ನಾನು ಸ್ವಲ್ಪ ಆರಿಗ್ಯಾನೋ ಹಾಗೂ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕಿದ್ದೀನಿ ಈ ಸಾಸ್ಗೆ. ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಕೆಚಪ್ ಕೂಡ ಹಾಕ್ಕೊಳ್ಳಿ. ಟೊಮೆಟೊ ಕೆಚಪ್ ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮೇಲೆ ನಾನು ಸ್ವಲ್ಪ ಕ್ಯಾಪ್ಸಿಕಮ್, ಈರುಳ್ಳಿ ಹಾಗೆ ಪನ್ನೀರ್ ಕ್ಯೂಬ್ಸ್ ಇದನ್ನೆಲ್ಲ ಇಟ್ಟು ಮೇಲಿಂದ ಫುಲ್ಲು ಚೀಸನ್ನು ಹಾಕೋಣ. ಸ್ವಲ್ಪ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಗೆ ಈ ಪನ್ನೀರಿನ ಕ್ಯೂಬ್ಸ್ ಏನಿದೆ ಅದನ್ನು ಸಹ ಹಾಕ್ತಾಯಿದ್ದೀನಿ. ಇದರ ಮೇಲೆ ಇವಾಗ ಮೊಜರೆಲ್ಲ ಚೀಸ್ ನಾನು ಈ ಥರ ಇದು ಮಾಡ್ಕೊಂಡಿದ್ದೀನಿ. ಇವಾಗ ಇದರ ಮೇಲಿಂದ ಈ ಒಂದು ಚೀಸನ್ನು ಹಾಕ್ಕೊಳ್ಳೋಣ. ಒಳಗಡೆಯೂ ಸಹ ನಿಮಗೆ ಚೀಸ್ ಬೇಕು ಅಂದರೆ ಅಲ್ಲೂ ಸಹ ನೀವು ಚೀಸನ್ನು ಹಾಕ್ಕೋಬೋದು. ನಾನು ಇಲ್ಲಿ ಮೇಲಿಂದ ಹಾಕ್ತಾಯಿದ್ದೀನಿ. ಆಯಿತು, ಇದಿಷ್ಟೇ ರೆಡಿ ಆಯಿತು. ಇಲ್ಲಿ ಮೇಲಿಂದ ಬೇಕಾದರೆ ನೀವು ಸ್ವಲ್ಪ ಹಾಲಿಂದ ಇದನ್ನೆಲ್ಲ ಇದು ಮಾಡ್ಕೋಬೋದು. ನಾನು ಬಟರನ್ನು ಹಾಕ್ತಾಯಿದ್ದೀನಿ ಮೇಲಿಂದ ಅಲ್ಲಿ, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಇವಾಗ ನಾರ್ಮಲ್ ಆಗಿರುವಂಥ ಪಿಜ್ಜಾನ ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡು ಇವಾಗ ಫೋಕಿಂದ ಎಲ್ಲ ಕಡೆ ಹೋಲ್ಸನ್ನು ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾವು ರೆಡಿ ಮಾಡಿರುವಂತಹ ಸಾಸನ್ನು ಇದರ ಮೇಲೆ ಹಾಕೋಣ. ಮೊದಲಿಗೆ ಈ ಥರ ಫುಲ್ ಸಾಸನ್ನು ಹಾಕ್ಕೊಂಡು ಇದಾದಮೇಲೆ ಎಲ್ಲ ತರಕಾರಿಗಳನ್ನ, ಕ್ಯಾಪ್ಸಿಕಮ್ ಹಾಗೆ ಟೊಮೆಟೊ, ಈರುಳ್ಳಿ, ನಿಮಗೆ ಯಾವುದೇ ಇಷ್ಟವಾಗಿರುವಂಥ ಕಾರ್ನ್, ಯಾವುದೇ ರೀತಿಯಾಗಿರುವಂಥ ಫಿಲ್ಲಿಂಗನ್ನು ನೀವಿಲ್ಲಿ ಯೂಸ್ ಮಾಡ್ಬೋದು. ಎಲ್ಲ ಕಡೆ ಸಾಸನ್ನು ಸ್ಪ್ರೆಡ್ ಮಾಡಿದ್ದೀನಿ. ಈ ಸಾಸನ್ನು ರೆಡಿಮೇಟು ಕೂಡ ಸಿಗುತ್ತೆ, ಪಿಜ್ಜಾ ಪಾಸ್ತಾ ಸಾಸ್ ಅಂತ, ಅದನ್ನು ಸಹ ನೀವು ಬಳಸ್ಬೋದು ಅಥವಾ ಮನೆಯಲ್ಲೇ ಈಸಿಯಾಗಿ ಈ ಥರ ರೆಡಿ ಮಾಡ್ಕೋಬೋದು. ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ಚೀಸನ್ನು ಹಾಕ್ತಾಯಿದ್ದೀನಿ. ಸಾಸ್ ಹಾಕಿ ಅದರ ಮೇಲೆ ಸ್ವಲ್ಪ ಚೀಸನ್ನು ಹಾಕಿ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊ ಇದನ್ನೆಲ್ಲ ನೋಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಪನೀರ್, ಕಾರ್ನ್ ಯಾವುದೇ ರೀತಿಯಾದಂತಹ ನಿಮ್ಮ ಹತ್ರ ಇದ್ದರೆ ಅದನ್ನು ಸಹ ನೀವಿಲ್ಲಿ ಹಾಕ್ಬೋದು. ಮೇಲಿಂದ ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಇದರ ಮೇಲಿಂದ ಮತ್ತೆ ನಾನು ಚೀಸನ್ನು ಸ್ವಲ್ಪ ಫಿಲ್ ಮಾಡ್ತೀನಿ. ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಚೀಸಿಂದು. ಅದಕ್ಕೋಸ್ಕರ ಸ್ವಲ್ಪ ಮೇಲಿಂದ ನೋಡಿ ಈ ಥರ ಚೀಸನ್ನು ಇದು ಮಾಡಿ ಗ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಮೇಲಿಂದ ಸ್ವಲ್ಪ ಮತ್ತು ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸ್ ಅಥವಾ ಮಿಕ್ಸ್ ಹರ್ಬ್ ಈ ಥರ ಯಾವುದೇ ಒಂದು ಇದರಲ್ಲಿ ಯಾವುದೇ ಒಂದು ಇದ್ರೂ ಸಹ ನೀವಿಲ್ಲಿ ಹಾಕ್ಕೋಬೋದು. ಮೇಲಿಂದ ಹಾಕ್ಕೊಂಡು ಇದೆರಡನ್ನು ಸಹ ನಾವಿವಾಗ ಬೇಕ್ ಮಾಡ್ಕೊಳ್ಳೋಣ. ನಾನೊಂದು ಕಡಾಯಿನ ಇಲ್ಲಿ ಇಟ್ಟಿದ್ದೀನಿ. ಕಡಾಯಿ ಸ್ವಲ್ಪ ಬಿಸಿಯಾಗಿದೆ. ಅದಾದಮೇಲೆ ಮೇಲಿಂದ ಇದನ್ನು ಇಟ್ಟು ಒಂದು ಇದರಿಂದ ಇದನ್ನು ಮುಚ್ಚೋಣ. ಸೊ ನೋಡಿ, ನಮ್ಮ ಒಂದು ಪಿಜ್ಜಾ ರೆಡಿಯಾಗಿದೆ. ಮೆಲ್ಟ್ ಆಗಿದೆ ಚೀಸ್ ಕೂಡ. ಹಾಗೆ ಇನ್ನೊಂದು ಪಿಜ್ಜಾ ಕೂಡ ನಾನು ರೆಡಿ ಮಾಡಿದ್ದೀನಿ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಇನ್ನೊಂದು ನಾನು ಪಿಜ್ಜಾ ಮಾಡಿದೆ ಅಲ್ಲ, ಅದನ್ನು ಕಟ್ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಫಿಲ್ಲಿಂಗು ಸಹ ಇದು ಸಹ ತೋರಿಸ್ತಾ ಇದ್ದೀನಿ. ಇನ್ನೊಂದು ನಾರ್ಮಲ್ ಆಗಿರುವಂಥ ಪಿಜ್ಜಾವನ್ನು ಮಾಡಿದ್ದೆ ಅಲ್ಲ, ಅದನ್ನು ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿಯಾಗಿದೆ, ಅದಕ್ಕೋಸ್ಕರ.
ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಎರಡೂ ಪಿಜ್ಜಾ ಸಹ ತುಂಬ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ನಿಮಗೆ ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.